ನಮಸ್ತೆ. ನೋಡಿ, ನಾವು ಬೇರೆ ಎಲ್ಲ ಪೈಪ್ಗಿಂತ ಈ ನೆಟಾಫಾರ್ಮ್ನ ಬಳಸೋದ್ರಿಂದ ಇನ್ನರ್ ಲೈನ್ ಅಂದರೆ ಅದು 1.25 ಅಡಿ, 1.5 ಅಡಿ, 2 ಅಡಿ, ನಿಮಗೆ ಎಷ್ಟಕ್ಕೆ ಬೇಕಷ್ಟಕ್ಕೆ ಒಂದೊಂದು ಆಟೋಮೆಟಿಕ್ ಅದರಲ್ಲೇ ಹೋಲ್ ಇರ್ತದೆ. ಅದು ಸ್ವಲ್ಪ ಕಾಸ್ಟ್ಲಿ. ಅದು ಏನಂದರೆ ಇಲ್ಲಿ ವಿಶೇಷ, ಒಂದು ಕಡೆ ನೀರು ಸ್ಟಾರ್ಟ್ ಆದರೆ ಒಂದು 300-400 ಅಡಿ ಗಂಟನೂ ಒಂದೇ ಥರ ಬೀಳ್ತದೆ ನೋಡಿ. ಕ್ಲೀನಾಗಿ ನೋಡಿ, ಇಲ್ಲಿ ಎಷ್ಟು ಕ್ಲೀನಾಗಿ ಬಿದ್ದಿದೆ ಅಂತೇಳಿ. ಈ ದೋಸೆ ಹುಯ್ದಾಗೆ ನೋಡಿ ಯಾವ ರೀತಿ ಅದು ನಿಮಗೆ. ಆಗ ಏನಾಗ್ತದೆ ಅಂದರೆ ಇದು ಕ್ರಮೇಣ ನಿಮಗೆ ಇಲ್ಲಿ ಇದು ಇಷ್ಟು ನಿಮಗೆ ಇಲ್ಲಿ ಗ್ಯಾಪು ಕಾಣಿಸ್ಬೋದು. ಅದು ಇದು ನಿಮಗೆ ಮೇಲೆ ಮಾತ್ರ ಗ್ಯಾಪ್ ಕಾಣಿಸ್ತಾ ಇರೋದು, ಆದರೆ ಒಳಗಡೆ ಇದು ತೇವಾಂಶ ಹೋಗಿದೆ. ಈಗ ನೋಡಿ, ಇಲ್ಲಿ ತೇವಾಂಶ ಹೋಗ್ಬಿಟ್ಟಿದೆ. ಈಗ ತೇವಾಂಶ ಹೋಗ್ಬಿಡ್ತದೆ. ಈಗ ಇದು ಒಂದಕ್ಕೊಂದು ಏನಾಗ್ತದೆ, ಇದು ಕ್ಲೀನಾಗಿ ಸೇರ್ಕೊಳ್ತದೆ. ಮಿತವಾಗಿ ನೀರು ಕೊಡ್ಬೋದು. ಡ್ರಿಪ್ಪಲ್ಲಿ ಮೇಯ್ನಾಗಿ ಮಿತವಾಗಿ ನೀರು ಕೊಡಬೇಕು. ಯಾವುದೇ ಗಿಡಗಳಿಗೆ ಅಷ್ಟೇ ಮಿತವಾಗಿ ನೀರು ಕೊಡಬೇಕು. ನಿಮಗೆ ಈ ಮಧ್ಯದಲ್ಲಿ ನೀರು ಕೊಡದೇ ಇರೋದ್ರಿಂದ ನಮ್ಗೆ ಏನಾಗ್ತದೆ, ಇಲ್ಲಿ ಯಾವುದೇ ಕಳೆಗಳು ಬರಲಿಕ್ಕೆ ಅವಕಾಶಗಳಿಲ್ಲ. ಇನ್ನೊಂದು 4-5 ದಿನದಲ್ಲಿ ನಾವು ಎಲ್ಲೆಲ್ಲಿ ನೀರು ಕೊಟ್ಟಿದ್ದೀವಿ ಅಲ್ಲೆಲ್ಲ ನಿಮಗೆ ಕಳೆಗಳು ಅವೆಲ್ಲ ಹುಟ್ಟಲಿಕ್ಕೆ ಶುರು ಆಗ್ತವೆ. ಇಲ್ಲಿ ಹೀಗೆ ನಾವು ಅಲ್ಲೊಂದು ಚಿಕ್ಕದೊಂದು ಬೋರ್ ಇದೆ. ಆ ಬೋರ್ಗೆ ಹೋಗ್ಲಿಕ್ಕೆ ಏನು ಮಾಡಿದ್ವಿ, ಈ ಸೈಡಲ್ಲಿ ಈ ಥರ ನಾವು ರಸ್ತೆಯನ್ನು ಬಿಟ್ಕೊಂಡಿದ್ದೀವಿ. ಈ ಥರ ಈ ಜಮೀನಿಂದ 15 ಅಡಿ ಒಳಗಡೆ ನಾವು ಒಂದು ಬಿಟ್ಕೊಂಡಿದ್ದೀವಿ. ಈ ಬೋರ್ಗೆ ಹೀಗೆ ಹೋಗ್ಲಿಕ್ಕೆ ಹೀಗೆ ದಾರಿಯನ್ನು ಇಲ್ಲಿ ಬಿಟ್ಕೊಂಡಿದ್ದೀವಿ. ಈಗ ಅದೇ ರೀತಿ ಇಲ್ಲಿ ಸೈಡಲ್ಲಿ ಹೋಗ್ಲಿಕ್ಕೂ ಈ ಥರ ಬಿಟ್ಟಿದ್ದೀವಿ. ಮತ್ತು ಇಲ್ಲಿ ನಮಗೆ ಇವಾಗ 2 ಮಹಾಗನಿ ಮಧ್ಯದಲ್ಲಿ ಈಗ ನೆಕ್ಸ್ಟ್ ಒಂದೊಂದು ಸಿಲ್ವರು, ಒಂದೊಂದು ಹೆಬ್ಬೇವು, ಒಂದು ಬಾಗೆ, ಬಿಲ್ವಾರ, ಹೀಗೆಲ್ಲ ಆಲ್ಟರ್ನೇಟಿವ್ ಗಿಡಗಳು ಇಲ್ಲಿ ಬರ್ತವೆ. ಬೇಲಿಯ ಪಕ್ಕದಲ್ಲಿ ಇವಾಗ ಅದಕ್ಕೆಲ್ಲ ಪೈಪ್ಗೆಲ್ಲ ಮಣ್ಣು ಮುಚ್ಚಿಬಿಟ್ಟು ಅದು ಆ ಕಡೆ ಜೆಟ್ರೋಪ ಲೈನು ರೆಡಿ ಆಗ್ತದೆ. ಇವಾಗ ಏನಾಗುತ್ತೆ ಅಂದರೆ ಈ ನಮ್ಮ SBM ಮತ್ತು ಬೇಲಿಯ ಮಧ್ಯದಲ್ಲಿ 4 ಅಡಿ ಇರೋದ್ರಿಂದ ಈ 2 ಅಡಿಲಿ ನಮ್ಗೆ ಇಲ್ಲಿ ಪೈಪ್ ಬಂದರೆ ಈ ಪೈಪ್ನ ಇಲ್ಲಿ ಮುಚ್ಚಿಬಿಟ್ರೆ ಅಲ್ಲಿ ಇದಾಗ್ತದೆ. ಅವಾಗ ಏನಾಗ್ತದೆ, ಯಾವುದೇ ಗಿಡಗಳ ಬೇರು ಈ ಪೈಪ್ ಯಾವುದೇ ಕಾರಣಕ್ಕೂ ಇಲ್ಲಿ ಡ್ಯಾಮೇಜ್ ಮಾಡೋದಿಲ್ಲ. ಹಾಗೆ ಈಗ ಇಲ್ಲಿ ಸೈಡಲ್ಲಿ ಇವಾಗ ಕ್ರೋಟನ್ಗೆ ಕಡ್ಡಿಗಳನ್ನ ಈಗ ನೆಟ್ಟು ಕಟ್ಟಿದ್ದೀವಿ. ಮನೆಯಿಂದ ಮುಂದ್ಗಡೆ ಒಂದು ಒಳ್ಳೆಯ ಒಂದು ರಸ್ತೆ ನಿರ್ಮಾಣ ಮಾಡ್ಕೊಳ್ಳೋಕ್ಕೂ ಒಂದು ಜಾಗ ಮಾಡ್ಕೊಂಡಿದ್ದೀವಿ. ಹಾಗೆ ಈ ಭಾಗದಲ್ಲೂ ತಿರುಗಾಡೋಕ್ಕೆ ಅಂತೇಳಿ ಇಲ್ಲಿ ತೆಂಗಿನ ಗಿಡಗಳು ಯಾವುದು ಸದ್ಯಕ್ಕೆ ಹಾಕಕ್ಕೆ ಬರಲ್ಲ. ಹಾಕಕ್ಕೆ ಬರಲ್ಲ ಅಂದರೆ ಇದು ಒಂದು ನೋಡಿ, ನಿಮಗೊಂದು ಎಕ್ಸಾಂಪಲ್ ನಾನು ಹೇಳ್ತೀನಿ. ಕೆಲವರೆಲ್ಲ ಒಂದು ಎಕರೆಯಲ್ಲಿ ಎಷ್ಟು ತೆಂಗಿನ ಮರ ಹಿಡಿತದೆ ಅಂತೆಲ್ಲ ಕೇಳ್ತಾರೆ. ಆವಾಗ ನಾವು ಕೇಳೋದೇನೆಂದರೆ, ನಿಮ್ಮ ಜಮೀನು ಸುತ್ತ ಯಾರಾದರೂ ಏನಾದರೂ ಬೆಳೆ ಹಾಕಿದಾರಾ, ಏನು ಹಾಕಿದ್ದಾರೆ, ಯಾವ ಗಿಡ ಹಾಕಿದ್ದಾರೆ, ಅಡಿಕೆ ಹಾಕಿದಾರಾ, ತೆಂಗು ಹಾಕಿದಾರಾ ಅಂತೆಲ್ಲ ಯಾಕೆ ಕೇಳ್ತೀವಿ ಅಂತ ಹೇಳಿದ್ರೆ ಇದೇ ವಿಚಾರ ನೋಡಿ. ಈಗ ಅವ್ರು ಏನು ಮಾಡಿದ್ದಾರೆ, ಅವರ ಜಮೀನಿನ ಬಾರ್ಡ್ರಲ್ಲಿ ಒಂದು 10 ಅಡಿಲಿ ಅವ್ರು ತೆಂಗಿನ ಗಿಡ ಹಾಕ್ಬಿಟ್ಟಿದ್ದಾರೆ. ಅದು ಇದು ಪೂರ್ವದ ಕಡೆ ಇರೋದು. ಇದು ಪೂರ್ವದ ಕಡೆ ಇರೋದ್ರಿಂದ ನಮ್ಮ ಜಮೀನಿಗೆ ಬೆಳಿಗ್ಗಿನ ಸೂರ್ಯ ನಮ್ಮ ಜಮೀನಿಗೆ ಬೀಳೋದು ಲೇಟ್ ಆಗೋದ್ರಿಂದ, ಮತ್ತು ಎರಡನೇದು ಈಗಾಗಲೇ ಆ ಗಿಡ ದೊಡ್ಡದಾಗ್ಬಿಟ್ಟಿರೋದ್ರಿಂದ ನಾವೇನು ಮಾಡಬೇಕು, 30 ಅಡಿಯಿಂದ 40 ಅಡಿ ಬಿಟ್ಟು ತೆಂಗಿನ ಗಿಡ ಹಾಕ್ಕೊಡ್ಬೇಕು. ನೋಡಿ, ಇಷ್ಟು ಗ್ಯಾಪ್ ಕೊಡಬೇಕು.
ಅವಾಗ ನಿಮ್ಗೆ ಏನಾಗುತ್ತೆ, ನಿಮ್ಮ ಜಮೀನಲ್ಲಿ ಒಂದು ಲೈನ್ ತೆಂಗಿನ ಗಿಡ ಕಮ್ಮಿ ಆಗ್ತದೆ. ಹೇಗೆ ನೋಡಿ, ಈಗ ಅಲ್ಲಿ ಒಂದು ಅಲ್ಲಿ ಹಾಕ್ಬಿಟ್ಟಿದ್ದಾರೆ, ಆ ಕಡೆ ಸೈಡ್ನಲ್ಲಿ ಅಲ್ಲಿ ತೆಂಗಿಲ್ಲ, ಆ ಕಡೆ ಭಾಗದಲ್ಲಿ ತೆಂಗಿಲ್ಲ. ತೆಂಗಿಲ್ಲದ್ರಿಂದ ನಾವು ಆ ಬಾರ್ಡ್ರನ್ನ ಅಲ್ಲಿಗೆ ತೆಂಗು ಅಲ್ಲಿ ಹಾಕ್ಲಿಕ್ಕೆ ಆಯಿತು. ಇಲ್ಲಿ ಈಗ ಆಲ್ರೆಡಿ ತೆಂಗಿರೋದ್ರಿಂದ ಆ ತೆಂಗು ಬೆಳವಣಿಗೆ ಆಗೋದ್ರಿಂದ ನಾವು ಕೂಡ ಇಲ್ಲೇ ನೆಟ್ರೆ ಏನಾಗ್ತದೆ, ನಮ್ಮ ಗಿಡ ಕ್ಷೀಣಿಸ್ತದೆ, ಮತ್ತು ಯಾವುದೋ ಕಾರಣಕ್ಕೂ ಅದು ಬೆಳೆ ಆಗೋದಿಲ್ಲ. ಅದರಿಂದ ನಾವು ಅಷ್ಟಡಿ ಬಿಡಬೇಕು. ಅದಕ್ಕೆ ನಾವು ಹೇಳೋದು, ಮೊದಲು ನೀವು ತೋಟ ಮಾಡಿ, ಆಮೇಲೆ ಬಾಕಿ ಇರೋದು. ನಿಮ್ಮ ತೋಟದ ಪಕ್ಕದಲ್ಲಿ ಕೆಲವರೆಲ್ಲ ತಗೊಳ್ಳೋದೇ 1 ಎಕರೆ 2 ಎಕರೆ ಅಂತ ಹೇಳಿದ್ರಿ, ಸುತ್ತ ತೋಟ ಆಗ್ಬಿಟ್ಟು ನೀವು ಜಮೀನು ತಗೊಂಡಾಗ ಏನಾಗ್ತಂದರೆ, ಅದು ಈ ರೀತಿ ನಾವು ಜಾಗ ಬಿಟ್ಕೊಂಡೇ ಬಂದರೆ ಎಲ್ಲ ಜಮೀನು ಸುತ್ತ 1 ಎಕರೆಯಲ್ಲಿ ಸುತ್ತ ಒಂದು 60 ಅಡಿ ಬಿಟ್ಟರೆ 60 ಅಡಿ ಜಮೀನು ತೆಂಗಿನ ಗಿಡ ಹಾಕ್ಲಿಕ್ಕೆ ಆಗೋದಿಲ್ಲ. ಬಟ್ ಬೇರೆ ಗಿಡಗಳನ್ನ ನಾವು ಏನು ಬೇಕಾದರೂ ಅಲ್ಲಿ ಹಾಕ್ಬೋದು. ಇಲ್ಲಿ ನೋಡಿ ಹೀಗೆ ಇಲ್ಲಿ ಏನಾಗುತ್ತೆ, ಈಗ ಇಲ್ಲಿ ಸೂರ್ಯ ಇಲ್ಲಿ ಉದಯಿಸ್ತಾ ಇರೋದ್ರಿಂದ ನಮಗೆ ಇದು ಪೂರ್ವದಲ್ಲಿ ಇಲ್ಲಿ ನೋಡಿ, ಇಲ್ಲಿಂದ ನಮಗೆ ಕ್ಲೀನಾಗಿ ಏನಾಗ್ತದೆ, ಸೂರ್ಯನ ಇದು ನಮ್ಮ ಜಮೀನಿಗೆ ಬೀಳ್ತದೆ. ಇಲ್ಲೇನಾಗ್ತದೆ, ಬೀಳಲಿಕ್ಕೆ ಕಡಿಮೆ ಅಂತಂದರೆ ನಿಮಗೆ ಒಂದು 7-8 ಗಂಟೆವರೆಗೂ ಕಾಯಬೇಕಾಗ್ತದೆ. ಆಮೇಲೆ ಆಮೇಲೆ ಕ್ರಮೇಣ ಏನಾಗ್ತದೆ, ಗಿಡ ದೊಡ್ಡದಾದ್ಮೇಲೆ 10 ಗಂಟೆ 11 ಗಂಟೆವರೆಗೂ ನಮ್ಮ ಈ ಭೂಮಿಯ ಮೇಲೆ ನಮಗೆ ಗಿಡಗಳ ಮೇಲೆ ಸೂರ್ಯನ ಕಿರಣ ಬೀಳೋದಿಲ್ಲ. ಅದರಿಂದ ಇದೆಲ್ಲ ಯೋಚನೆ ಮಾಡಿ ನೀವು ತೋಟ ಮಾಡಬೇಕು. ಒಂದು ತೋಟ ಅಂತ ಹೇಳಿದ್ರೆ ಸುಮ್ಮನೆ ಏನೋ ಜಮೀನು ತಗೊಳ್ಳೋದು, ಬೇಲಿ ಹಾಕೋದು, ಗಿಡಗಳು ನಟ್ಬಿಡೋದಲ್ಲ. ನಾವು ಯಾವಾಗಲೂ ಒಂದು ತೋಟ ಮಾಡಬೇಕಾದ್ರೆ ಭಾಳ ಥರದಲ್ಲಿ ಯೋಚನೆ ಮಾಡಿ ಅದಕ್ಕೆ ಯಾವ ಯಾವ ಗಿಡದ ಪಕ್ಕದಲ್ಲಿ ಯಾವ ಗಿಡ ಬರಬೇಕು, ಒಂದು ಗಿಡದಿಂದ ಒಂದು ಗಿಡಕ್ಕೆ ಎಷ್ಟು ಅಂತರ ಇರಬೇಕು, ಆಮೇಲೆ ಯಾವ ವಾಟದಲ್ಲಿ ಇದೆ. ಇದು ನೋಡಿ, ಇದು ಪೂರ್ವಕ್ಕೆ ಫುಲ್ ಪೂರ್ವಕ್ಕೆ ಡೌನ್ ಇರೋದ್ರಿಂದ ಯಾವ ಥರ ಗಿಡಗಳನ್ನ ಹಾಕಬೇಕು, ಅಥವಾ ನಾವು ಪಶ್ಚಿಮಕ್ಕೆ ಜಮೀನು ಡೌನ್ ಇದ್ದರೆ ಯಾವ ಥರ ಗಿಡ ಹಾಕಬೇಕು, ಅಥವಾ ಉತ್ತರ ದಕ್ಷಿಣಕ್ಕೆ ವಾಟ ಇದ್ದರೆ ಯಾವ ಥರ ಹಾಕಬೇಕು, ಆಮೇಲೆ ನಿಮ್ಮ ಜಮೀನು ಪಕ್ಕದಲ್ಲಿ ಯಾವುದಾದ್ರೂ ನದಿ ಇದ್ದರೆ, ಆಮೇಲೆ ಯಾವುದಾದ್ರೂ ಗದ್ದೆ ಇದ್ದರೆ, ಆಮೇಲೆ ನಿಮ್ಮ ಜಮೀನು ಪಕ್ಕದಲ್ಲಿ ಫಾರೆಸ್ಟ್ ಇದ್ದರೆ, ಅಥವಾ ನಿಮ್ಮ ಜಮೀನು ಪಕ್ಕದಲ್ಲಿ ಬೇರೆ ಬೇರೆ ಥರದಲ್ಲಿ ಒಂದೊಂದು ಜಮೀನು ಅಂತ ಹೇಳಿದ್ರೆ ಅಲ್ಲೊಂದು ಬೇರೆ ಬೇರೆ ಎಲ್ಲ ವೈವಿಧ್ಯಮಯ ಇರ್ತದೆ. ಅದಕ್ಕೆ ಯಾರಿಗೂ ಕೂಡ ದಯಮಾಡಿ ಫೋನಲ್ಲಿ 1 ಎಕರೆ ತೋಟ ಮಾಡಬೇಕು, ಎಷ್ಟು ತೆಂಗಿನ ಗಿಡ ಹಿಡೀತದೆ, ಆಮೇಲೆ ಅದಕ್ಕೆ ಎಷ್ಟು ಖರ್ಚು ಬೀಳ್ತದೆ, ಆಮೇಲೆ ಎಷ್ಟು ಇನ್ಕಮ್ ಬರ್ತದೆ, ಇವೆಲ್ಲ ಈ ಬ್ಲೈಂಡ್ ಪ್ರಶ್ನೆಗಳನ್ನ ಕೇಳೋಕ್ಕೆ ಹೋಗ್ಬೇಡಿ. ಈ ಪ್ರಶ್ನೆಗಳಿಗೆ ನಾವು ನೇರವಾಗಿ ಉತ್ತರ ಹೇಳೋಕ್ಕೂ ಆಗಲ್ಲ. ಅಕಸ್ಮಾತ್ ನಾವು ಅದನ್ನೇನು ಹೇಳೋದು ಅಂತ ಹೇಳಿದ್ರೆ ಅದನ್ನ ಸುಳ್ಳು ಹೇಳ್ದಂಗೆ ಆಗ್ತದೆ. ಅದರಿಂದ ಯಾರದೇ ಜಮೀನಿರಲಿ, ನಿಮ್ಮ ಜಮೀನಿನ ಮಣ್ಣು ಯಾವ ಥರ ಇದೆ, ಕಪ್ಪು ಮಣ್ಣ, ಕೆಂಪು ಮಣ್ಣ, ಆಮೇಲೆ ನಿಮ್ಮ ಜಮೀನು ಸುತ್ತ ಯಾವ ಥರ ಜಮೀನಿದೆ, ತೋಟ ಇದೆ, ಮತ್ತು ನಿಮ್ಮ ಊರಿನಲ್ಲಿ ಯಾವ ರೀತಿಯ ವಾತಾವರಣದಲ್ಲಿ ಏನೇನು ಗಿಡಗಳು ಬರ್ತವೆ. ಕೆಲವರೆಲ್ಲ ಅದು ಯಾವುದೋ ಯಾವುದದು
Trichoderma pseudomonas.
ಡೈಕೋಡರ್ಮ ಸೂಡೋಮೋಸು ನಾವು ಹಾಕುವಂಥದ್ದು ಜಮೀನಿಗೆ ಹಾಕುವಂಥದ್ದು ಇದು. ಆಮೇಲೆ ಯಾವುದೋ ಒಂದು ಈಗ ಒಂದು ಹೊಸ ತಳಿ ಏನೋ ಬಂದಿದೆ ಅಂತಲ್ಲ, ಅದೇನೋ ಬೈಬ್ಯಾಕು, ಅದು ಗಿಡಕ್ಕೆ ಇಷ್ಟ ಆಗ್ತದೆ, ಯಾವುದೋ ಶಿಲೋನಿಂದ ತಂದಿರೋದು, ಶ್ರೀಲಂಕಾದಿಂದ ತಂದಿರೋದು, ಆಮೇಲೆ ಏನೇನೋ ಒಂದೊಂದು ಬೆಳೆಗಳನ್ನ ಹೊಸ ಹೊಸ ಬೆಳೆಗಳನ್ನ ಹೇಳ್ಕೊಂಡು ಬಂದ್ಬಿಡೋದು. ಆ ಬೆಳೆಗಳನ್ನ ನಮ್ಗೆ ಹಾಕ್ಕೊಡಿ ಅಂತ ಹೇಳಿದ್ರೆ ಅದನ್ನೆಲ್ಲ ಹಾಕ್ಬೋದು. ನಾಳೆಗೆ ಅದು ಮಾರ್ಕೆಟಿಂಗ್ ಇಲ್ಲ ಅಂದರೆ ಏನು ಮಾಡ್ತೀರಿ? ಕಂಪ್ನಿಯವ್ರು ಹೇಳ್ತಾರೆ ನಾವು ಬೈಬ್ಯಾಕ್ ಮಾಡ್ಕೊಳ್ತೀವಿ, ಗಿಡಕ್ಕೆ 1500 2000 ಒಂದು ಗಿಡಕ್ಕೆ ರೇಟ್ ಹೇಳ್ತಾರೆ. ಆಮೇಲೆ 2000 ಗಿಡಕ್ಕೆ ಹೇಳಿದ್ರೆ ಕಮ್ಮಿ ಅಂತ ಹೇಳಿದ್ರೆ 1 ಎಕರೆಗೆ ನೀವೇನು ಮಾಡಬೇಕು, ಒಂದು 150 ಗಿಡ ಅಂತ ಹೇಳ್ತಾರೆ ಅವರು, 18 18 ಅಡಿಗೆ ಹಾಕಿ ಅಂತೇಳಿ. ಹಾಗೆ ಅದಕ್ಕೆ 2-3 ಲಕ್ಷ ರೂಪಾಯಿ ಗಿಡಕ್ಕೆ ಆಗೋಯ್ತು. ಆಮೇಲೆ ಅದನ್ನ ತಂದು ನಡೋದು, ಆಮೇಲೆ ಅದಕ್ಕೆ ಗೊಬ್ಬರ ಹಾಕೋದು, ಆಮೇಲೆ ಅದು ಗಿಡ ಬಂದ ಮೇಲೆ ಆ ಕಾಯಿನ ಮಾರ್ಕೆಟ್ ಮಾಡ್ಬೇಕಾದ್ರೆ ಅವನೆಲ್ಲಿರ್ತಾನೋ ನೀವೆಲ್ಲಿರ್ತೀರೋ, ಕೊನೆಗೆ ಅವನು ವಾಪಸ್ ತಗೊಳ್ಳಿಲ್ಲ ಅಂದರೆ ಏನಾಗುತ್ತೆ? ಅದ್ರ ಬದಲು ನಾನು ಹೇಳೋದೇನೆಂದರೆ, ಸ್ಥಳೀಯವಾಗಿ ನಿಮ್ಮಲ್ಲಿ ಏನು ಬೆಳೆ ಬೆಳೀತಾ ಇದ್ದಾರೆ, ನೀವು ಯಾವುದೇ ಜಿಲ್ಲೆಯವರಾಗಿರಿ, ಸ್ಥಳೀಯವಾಗಿ ಏನು ಬೆಳೆ ಬೆಳೀತಾ ಇದ್ದಾರೆ ಅದೇ ಬೆಳೆನ ಬೆಳೆಯೋದು ತುಂಬ ಒಳ್ಳೆಯದು. ಮತ್ತು ನೀವು ಬೀಜಗಳು ಅಷ್ಟೇ, ಈಗ ನೀವು ಯಾವುದೋ ತುಮಕೂರೋ ಗುಲ್ಬರ್ಗನೋ ಬೀದರೋ ಇರ್ಬೋದು, ಒಂದು ಹಲಸಿನ ಹಣ್ಣಿನ ಗಿಡ ನೆಡಬೇಕು. ನಿಮ್ಮ ಊರಿನಲ್ಲಿ ಇರುವಂಥ ಹಲಸಿನ ಗಿಡದ ಬೀಜನೇ ತೆಗೆದು ನಡಿ, ಅದೇ ಉತ್ತಮ. ನೀವು ನರ್ಸರಿ ಇಟ್ಬಿಟ್ಟು ಹೀಗೆಲ್ಲ ಮಾತಾಡ್ತಾ ಇದ್ದೀರಲ್ಲ, ವ್ಯಾಪಾರ ಆಗೋದು ಬೇಡ ಅಂದರೆ, ನಾವು ನರ್ಸರಿನ ಇಟ್ಟಿರೋದು ವ್ಯಾಪಾರ ಮಾಡೋಕ್ಕಲ್ಲ. ಸ್ಥಳೀಯ ಜನರಿಗೆ ಸ್ಥಳೀಯವಾದ ಬೀಜವನ್ನೇ ತಗೊಂಡು ಮಾಡಿ, ನಿಮ್ಮ ಮನೆಯಿಂದ ಅಥವಾ ನೀವು ವಾಸ ಮಾಡೋ ಜಾಗದಿಂದ 70 ಕಿಲೋಮೀಟ್ರ್ ಒಳಗಡೆ ಬೆಳೆದಿರೋಂಥ ಆಹಾರವನ್ನು ತಗೊಂಡು ತಿನ್ನಿ. ಆಮೇಲೆ ನಿಮ್ಮ ಊರಿನಲ್ಲಿ ನಡೆಯುವಂಥ ಒಂದು ವ್ಯವಸಾಯದಲ್ಲಿ ಏನು ಗಿಡಗಳು ನೆಡ್ತೀರಿ, ಏನು ತೋಟ ಮಾಡ್ತೀರಿ, ಅದನ್ನೇ ಮಾಡಿ ಅಂತ ನಿಮಗೆ ನಾವು ತಿಳಿಸೋದು ನಮ್ಮ ಕೆಲಸ. ಅದರಿಂದ ದಯಮಾಡಿ ಕೆಲವರೆಲ್ಲ ತುಂಬ ತುಂಬ ಏನೇನೋ ಬ್ಲೈಂಡ್ ಪ್ರಶ್ನೆಗಳು, ಆಮೇಲೆ ಬ್ಲೈಂಡಾಗಿ ಏನೇನೋ ಹೇಳ್ತೀರಿ. ಇನ್ನು ಕೆಲವರು ಯಾರೋ ಕೇಳಿದ್ದಾರೆ, ನಾವು ಹೊಸದಾಗಿ ನೀವು ಮಾಡಿರೋದು 4-5 ವರ್ಷದ ಹಿಂದಿನ ತೋಟ ಯಾವ್ದಾದ್ರು ತೋರಿಸಿ ಅಂತ. ಆ ಸಂದರ್ಭ ಬಂದಾಗ ಅದನ್ನು ನಾವು ತೋರಿಸ್ತೀವಿ. ಹಾಗೆ ಈಗ ಇಲ್ಲಿ ಮಧ್ಯದಲ್ಲಿ ನಾವು ಇಲ್ಲಿ ಒಂದಿಷ್ಟು ಗ್ಯಾಪನ್ನು ಇಲ್ಲಿ ಬಿಟ್ಕೊಂಡಿದ್ದೇವೆ. ಇದೀಗ ನಮಗೆ ರಸ್ತೆಗೆ ಈಗ ಕ್ರೋಟನ್ನೆಲ್ಲ ಹಾಕ್ತೇವೆ. ನೋಡೋಕ್ಕೆ ಮನೆ ಮುಂದೆನೂ ಜಾಗ ಚೆನ್ನಾಗಿ ಕಾಣಬೇಕು, ಆ ಜಾಗನೂ ವೇಸ್ಟ್ ಆಗಬಾರ್ದು. ಆಮೇಲೆ ಆ ಗಿಡಗಳಿಗೆಲ್ಲ ಬೇಸಿಗೆಯಲ್ಲಿ ನೀರು ಕಮ್ಮಿ ಕೊಟ್ಟರು ನಡೆಯುತ್ತೆ. ಇಲ್ಲಿ ಈಗ ನಾವು ಇಲ್ಲಿ ಬೋರ್ವೆಲ್ ಹೋಗೋಕ್ಕೆ ಇದೆಲ್ಲ ಮೊದಲೇ ಪ್ಲ್ಯಾನ್ ಮಾಡಿ ನಾವು ರಸ್ತೆ ಬಿಟ್ಕೊಳ್ಬೇಕು. ಈ ಬೋರ್ಗೆ ಹೋಗೋಕ್ಕೆ ಇಲ್ಲಿ ನಾವು ಒಂದು 12 ಅಡಿ ಜಾಗವನ್ನು ಇಲ್ಲಿ ಬಿಟ್ಕೊಂಡಿದ್ದೇವೆ. ಈ 12 ಅಡಿ ಜಾಗದಲ್ಲಿ ನಿಮಗೆ ಸುಮಾರು ಟ್ಯಾಕ್ಟ್ರ್ ಹೋಗಲಿಕ್ಕೆ ಮಾಡಲಿಕ್ಕೆ ಅಂದ್ಬಿಟ್ಟು ಇದು ಮಾಡಿದ್ವಿ. ಆಮೇಲೆ ಇದು ಅವ್ರೀಗ ಹಳೆ ಡ್ರಿಪ್ ಲೈನನ್ನು ಇದು ಮಾಡಿದರು. ಈ ಹಳೆ ಡ್ರಿಪ್ ಲೈನನ್ನು ಮಾಡಿರ್ಬೇಕಾದ್ರೆ ಇದನ್ನು ನಾವು ಇನ್ನೂ ಅದನ್ನು ಏನು ತೆಗಿಯೋಕ್ಕಾಗಲ್ಲ, ಅದನ್ನೆಲ್ಲ ಅಲ್ಲಲ್ಲೇ ಬಿಟ್ಬಿಟ್ರೆ ಅಲ್ಲಿ ಸರಿ ಆಗ್ತದೆ. ಇಲ್ಲಿ ಸ್ವಲ್ಪ ಕಚಡ ಕಳೆ ಎಲ್ಲ ಬರುತ್ತೆ, ಅದನ್ನೆಲ್ಲ ಆಮೇಲೆ ಕ್ಲೀನ್ ಮಾಡಿ ಇದನ್ನ ಹೀಗೆ ಇಟ್ಕೋಬೇಕು. ಈಗೆಲ್ಲ ಬೋರ್ ಏನೋ ಟ್ರಯಲ್ ಮಾಡೋಗೆಲ್ಲ ಈ ರೀತಿ ತೇವಾಂಶ ಇದೆಲ್ಲ ನೀರು ಸ್ವಲ್ಪ ಜಾಸ್ತಿ ಕೆಸರಾಗಿದೆ. ಆಮೇಲೆ ನೋಡಿ, ಈ ಕೆಲವರೆಲ್ಲ ಏನು ಮಾಡ್ತಾರೆ, ಈ ಯಾಕೆ ನಾನು ಡ್ರಿಪ್ನ ಮೇಲ್ಭಾಗ ಆಳದಲ್ಲಿ ನಡಬಾರ್ದು ನೋಡಿ, ಇದನ್ನೆಲ್ಲ ಗೇಟ್ ಅವನ್ನೆಲ್ಲ ಈ ರೀತಿ ಹೊರಗಡೆ ಹಾಕಿದ್ದಾರೆ. ಇವೇನಾಗ್ತದೆ ಅಂದರೆ ಆಗಾಗ ಇದನ್ನು ಬಿಸಿಲು ಬಿದ್ದು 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 ಇದು ಭಾಳ ಬೇಗ ಹೋಗ್ಬಿಡ್ತದೆ. ಈ ರೀತಿ ಓಪನ್ ಆಗಿರುತ್ತೆ, ಬಿಸಿಲು ಬಿದ್ದು ಬಿದ್ದು ಹಾಳಾಗ್ತದೆ. ಅದಕ್ಕೆ ನೀವೇನು ಮಾಡಬೇಕು, ಇದನ್ನು ಯಾವ್ದಾದ್ರು ಪ್ಲಾಸ್ಟಿಕ್ ಈಗ ಯಾವ್ದಾದ್ರು ಆಲ್ರೆಡಿ ಯಾರೋ ಹಾಕ್ಸ್ಬಿಟ್ಟಿದ್ದೀರಿ ಅಂತ ಹೇಳಿದ್ರೆ ನೀವೇನು ಮಾಡಬೇಕು, ಇದನ್ನು ನೀವೇನು ಮಾಡಬೇಕು, ಇದನ್ನು ಅದಕ್ಕೆ ಒಂದು ಪ್ಲಾಸ್ಟಿಕ್ ಕವರು ಅಥವಾ ಏನಾದರೂ ಇದನ್ನ ಮುಚ್ಚಿಟ್ರೆ ಇದು ಬಿಸಿಲಿನ ನೀರನ್ನ ತಡೆಯೋದಿಲ್ಲ. ಅದರಿಂದ ಯಾರೂ ಕೂಡ ಪ್ಲಾಸ್ಟಿಕನ್ನು ಆದಷ್ಟು ಮೇಲ್ಗಡೆ ಕಾಣಿಸೋ ಥರದಲ್ಲಿ ಇಡಕ್ಕೆ ಹೋಗಬೇಡಿ. ಹಾಗೇನಾದ್ರು ಇಟ್ಟಿದ್ದೀರಿ ಅಂತ ಹೇಳಿದ್ರೆ ಇಂಥದ್ದನ್ನೆಲ್ಲ ನಾವೀಗ ಹೊರಗಡೆ ಕಾಣೋ ಥರನೇ ಇಡಬೇಕು. ಇದಕ್ಕೇನು ಮಾಡ್ಬೇಕಂದ್ರೆ ಯಾವುದೋ ಒಂದು ಹಳೆಯ ಚೀಲ ಅಥವಾ ಒಂದು ಯಾವುದಾದ್ರು ಪ್ಲಾಸ್ಟಿಕ್ ಚೀಲನ ಮುಚ್ಚಿಟ್ಬಿಡೋದು ಒಳ್ಳೆಯದು. ಆಮೇಲೆ ಇಲ್ಲಿ ಭೂಮಿಯನ್ನು ಉಳುವಾಗ ಇಲ್ಲಿ ಯಾವುದೋ ಒಂದು ಶಿಲೆ ಕಲ್ಲು ಸಿಕ್ಕಿದೆ ಅಂದ್ಬಿಟ್ಟು ಮಾಲೀಕರು ಅದನ್ನು ಇಟ್ಟು ತುಂಬ ಭಕ್ತಿಯಿಂದ ಅದಕ್ಕೆ ಪೂಜೆ ಎಲ್ಲ ಮಾಡಿದ್ದಾರೆ. ಇದು ಭಾಳ ಒಂದು ವಿಶೇಷವಾದ ಒಂದು ಶಬ್ದ ಬರುವಂಥ ಒಂದು ಇದಾಗಿದೆ. ಅದರಿಂದ ಈ ಕಲ್ಲನ್ನು ಇದೊಂಥರ ಶಬ್ದನೇ, ಯಾವುದೋ ಇದು ವಿಶೇಷ ಕಲ್ಲೇ ಇರಬೇಕಿದು. ಈ ಥರ ಶಬ್ದ ಬರ್ತಾ ಇದೆ. ಅದು ಎಲ್ಲ ಇಲ್ಲಿ ಒಂದು 2-3 ಕಡೆ ಸಿಕ್ಕಿದೆ ಅಂದ್ಬಿಟ್ಟು ಅವರು ಇದನ್ನ ಮಾಡಿದ್ದಾರೆ. ಹಾಗೆ ಇದಕ್ಕೂ ಅವರು ಮೊನ್ನೆ ಪೂಜೆಯನ್ನು ಮಾಡಿದ್ದಾರೆ. ಹಳೆಯ ಯಾವುದು ಶಿಲೆಯ ಇದು ಸಿಕ್ಕಿದೆ ಅಂದ್ಬಿಟ್ಟು ಅವರು ದೀಪ ಎಲ್ಲ ಇಟ್ಟು ಪೂಜೆ ಮಾಡಿದ್ದಾರೆ. ಈ ರೀತಿಯ ಕಲ್ಲುಗಳು ಇಲ್ಲಿ ಭೂಮಿಯಲ್ಲಿ ಕೆಲವು ಕಡೆ ಇದೆಲ್ಲ ಸಿಕ್ಕಿದೆ. ಅದನ್ನು ಅವರು ಹಾಗೆ ಇಟ್ಕೊಂಡಿದ್ದಾರೆ. ಹೀಗೆ ಇದು ಈಗ ಒಂದು ಆಕಾರಕ್ಕೆ ಬಂದಿದೆ. ಇದು ಕೆಲಸ ನಡೀತಾ ಇದೆ. ಈಗ ನೋಡಿ ನಿಮಗೆ ಎಷ್ಟು ವ್ಯತ್ಯಾಸ ನೋಡಿ. ತೆಂಗಿನ ಗಿಡ ಇರೋ ಕಡೆಗೆ ತೆಂಗಿನ ಮರ ಇಲ್ಲದಿರೋ ಕಡೆಗೂ ನೋಡಿ ಎಷ್ಟು ಗ್ಯಾಪ್ ಬರ್ತದೆ ನೋಡಿ. ಇಲ್ಲಿ ಇವಾಗ ನಮಗೆ ಅದು ಬೆಳಗಿನ ಬಿಸಿಲು ತುಂಬ ಒಳ್ಳೆಯದು ನಮಗೆ ಆರೋಗ್ಯದ ವಿಚಾರದಲ್ಲೂ ಅಷ್ಟೇ. ಯಾರಾದರೂ ಡಿ ವಿಟಮಿನ್ ಕಡಿಮೆ ಇದೆ ಅನ್ನೋರು ಏನು ಮಾಡ್ಬೇಕಂದ್ರೆ ಬೆಳಿಗ್ಗೆ ಸಾಧಾರಣ ಒಂದು 7 ಗಂಟೆಯಿಂದ ಒಂದು 8 ಗಂಟೆವರೆಗೆ 15 ನಿಮಿಷ ಮೈಯೊಡ್ಡಿ, ಸಂಜೆ ಸೂರ್ಯ ಮುಳುಗೋ ಟೈಮ್ಗೆ ಒಂದು 5ರಿಂದ ಒಂದು 6 ಗಂಟೆ. ಇವಾಗೆಲ್ಲ ಸೂರ್ಯ ಭಾಳ ಬೇಗ ಮುಳುಗೋದ್ರಿಂದ ಈಗ ಸೂರ್ಯ ಎಲ್ಲ ಭಾಳ ಬೇಗ 3, 5:45ಗೆಲ್ಲ ಮುಳುಗೋಗ್ಬಿಡ್ತದೆ. ಅದರಿಂದ ನೀವು ಒಂದು 5ರಿಂದ 5:30ವರೆಗೂ ಸ್ವಲ್ಪ ಸೂರ್ಯನ ಕಿರಣವನ್ನು ನೀವು ಮಾಡ್ಕೊಳ್ಳೋದು ಒಳ್ಳೆಯದು. ಆಮೇಲೆ ನೋಡಿ ಇವಾಗ ನಿಮ್ಗೆ ಗೊತ್ತಾಗುತ್ತೆ ಅಲ್ಲಿ ತೆಂಗಿನ ಗಿಡ ಎದ್ದಿರೋ ಜಾಗದಲ್ಲಿ ಇಲ್ಲಿ ಫುಲ್ ಈ ಕಡೆ ಭಾಗ ಎಲ್ಲ ನೆರಳಿದೆ. ತೆಂಗಿನ ಗಿಡ ಎದ್ದಿರೋ ಜಾಗದಲ್ಲಿ ಇಲ್ಲೆಲ್ಲ ನೆರಳಿದೆ. ತೆಂಗಿನ ಗಿಡ ಇಲ್ಲದೆ ಇರೋ ಜಾಗದಲ್ಲಿ ನೋಡಿ ಆ ಕಡೆ ಸೈಡ್ನಲ್ಲಿ ನಿಮ್ಮ ಭೂಮಿಗೆ ನೇರವಾಗಿ ಸೂರ್ಯನ ಬೆಳಕು ಬೀಳ್ತಾ ಇದೆ. ಯಾವುದೇ ಕಾರಣಕ್ಕೂ ಮಳೆಯ ನೀರು ಮತ್ತು ಸೂರ್ಯನ ಕಿರಣ, ಮಳೆಯ ನೀರು ಸೂರ್ಯನ ಕಿರಣ ನೇರವಾಗಿ ಮಣ್ಣಿಗೆ ಸ್ಪರ್ಶ ಆಗಬಾರ್ದು. ಅಂದರೆ ಕಳೆ ಇರಬೇಕು ನಿಮ್ಮ ಜಮೀನಲ್ಲಿ, ಡ್ರೈ ಮಲ್ಚಿಂಗು ಲೈವ್ ಮಲ್ಚಿಂಗ್ ಇರಬೇಕು. ಸೊ ಮಣ್ಣು ಈ ರೀತಿ ಯಾವಾಗಲೂ ಈ ಥರ ಇರ್ಬೋದು. ನಾವು ಕೃಷಿ ಮಾಡೋಕ್ಕೆ ಮಾತ್ರ ಈ ಥರ ಮಣ್ಣನ್ನು ಮಾಡ್ಕೊಳ್ತೀವಿ ಅಷ್ಟೇ. ಇದೆಲ್ಲ ಧೂಳಾಗಿ ನೀವು ನೋಡಬೇಕು, ಮಧ್ಯಾಹ್ನದ ಹೊತ್ತಿನಲ್ಲಿ ಧೂಳೆಲ್ಲ ಹೋಗಿ ಭೂಮಂಡಲವನ್ನು ಸೇರಿ ತುಂಬ ಹವಾ ಮಾಲಿನ್ಯ, ಏನೇನೋ ಮಾಲಿನ್ಯಗಳಾಗ್ತಾ ಇರೋದು. ಮಣ್ಣನ್ನು ಯಾವಾಗಲೂ ನಾವು ಈ ರೀತಿ ಪುಡಿ ಪುಡಿ ಮಾಡಿ ಇಟ್ಕೊಳ್ಬಾರ್ದು. ಇನ್ನು ನಿಮಗೊಂದು 3 ತಿಂಗಳಲ್ಲಿ ಇದೊಂದು ಅದ್ಭುತವಾದ ಒಂದು ತೋಟ ಆಗಿ ಹೊರಗಡೆ ಬರ್ತದೆ. ನಮಸ್ತೆ.
ನೋಡಿ, ಇವಾಗ ನಾವು ಈಗ ಡ್ರಿಪ್ ಲೈನನ್ನು ಇಲ್ಲಿ ಹಾಕೊಂಡಿದ್ದೀವಿ, SBM ಇದರ ಮಧ್ಯದಲ್ಲಿ. ಈಗ ಏನಾಗ್ತದೆ, ಇದು ನಮ್ಗೆ ಇಲ್ಲಿ ಕೆಲಸ ಮುಗಿದ್ಮೇಲೆ ನಾವೇನು ಮಾಡ್ತೀವಿ, ಇದಕ್ಕೆ ಪೈಪ್ ಮಣ್ಣು ಮುಚ್ಚಿಬಿಡ್ತೀವಿ. ಎಲ್ಲಿ ನಮ್ಮದು ಲ್ಯಾಟ್ರನ್ ಬಂದಿದೆ ಆ ಜಾಗ ಬಿಟ್ಬಿಟ್ಟು ಬಾಕಿ ಜಾಗ ಮಣ್ಣು ಮುಚ್ಚಿಬಿಡ್ತೀವಿ. ಆಮೇಲೆ ಅದೇ ರೀತಿಲಿ ಸೈಡಲ್ಲಿ ನಮಗೆ ಏನಾದ್ರೆ ಈಗ ಜಟ್ರೋಪವನ್ನು ನಾವು ಅಲ್ಲಿ ರೆಡಿ ಮಾಡ್ಕೊಂಡು ಬರ್ತೀವಿ. ಜಟ್ರೋಪ ಆ ಸೈಡಲ್ಲಿ ಬರುತ್ತೆ, ಅದಕ್ಕೆ ಬೇರೆ ಡ್ರಿಪ್ ಬರುತ್ತೆ. ಅಲ್ಲೆಲ್ಲ ನೀರೆಲ್ಲ ಬಿಟ್ಕೊಂಡು ಸ್ವಲ್ಪ ಚೆನ್ನಾಗಿ ಉನಿ ಬಂದಮೇಲೆ ನಾವು ಅದನ್ನು ಇಲ್ಲಿ ಜಟ್ರೋಪ ಆ ಕಡೆ ಸೈಡು ಹಾಕಲಿಕ್ಕೆ ಭಾಳ ಅನುಕೂಲ ಆಗುತ್ತೆ. ಮೊದಲೇ ನಾವು ಜಟ್ರೋಪ ಲೈನ್ ತೆಗೆದುಬಿಟ್ರೆ ಇಲ್ಲಿ ನಮಗೆ ಚರಂಡಿ ತೆಗೆಯೋದು ಕಷ್ಟ ಆಗ್ತಿತ್ತು. ಅದರಿಂದ ನಾವು ಹುಷಾರಾಗಿ ಅದನ್ನು ಮಾಡ್ತಾ ಇದ್ದೀವಿ. ಈಗ ನೆಕ್ಸ್ಟ್ ಅಲ್ಲೆಲ್ಲ ನಮಗೆ ಸೈಡಲ್ಲಿ ಜಟ್ರೋಪ ಬರುತ್ತೆ. ಮತ್ತು ಹೊರಗಡೆ ಸೈಡಿಂದ ನಾವು ಶೇಡ್ ನೆಟ್ಟನ್ನು ಎಲ್ಲ ಹಾಕೊಳ್ತೀವಿ. ಪೈಪನ್ನು ನಾವು ಈ ರೀತಿ ಲ್ಯಾಟ್ರನ್ ಜಾಗ ಒಂದು ಬಿಟ್ಬಿಟ್ಟು ಬಾಕಿ ಜಾಗನ ಸಿಂಪಲ್ ಆಗಿ ಈ ಥರ ಮಣ್ಣು ಹಾಕೊಂಡು ಮುಚ್ಕೊಂಡು ಹೋಗ್ಬಿಡ್ಬೇಕು. ಅವಾಗ ಏನಾಗ್ತದೆ, ಪೈಪು ಮುಚ್ಚಿದಂಗೆ ಆಯಿತು. ಮತ್ತು ನಮ್ಗೆ ಏನಾದ್ರು ಪೈಪ್ ಯಾವಾಗ ಡ್ಯಾಮೇಜ್ ಆಗ್ತದೆ ಅಂತ ಹೇಳಿದ್ರೆ ಅದನ್ನ ಅಲ್ಲೇನೆ ಕೈಯೆಲ್ಲ ಕೆರೆದು ಅಥವಾ ಪುನಃ ಹೊಸದಾಗಿ ಒಂದು ಇನ್ನೊಂದು ಲ್ಯಾಟ್ರನ್ ಹಾಕೋಬೇಕು ಎಕ್ಸ್ಟ್ರಾ ಅಂದರೆ ಅದನ್ನೇ ಇಲ್ಲಿ ನಾವು ಅದನ್ನ ಕ್ಲೀನಾಗಿ ತಗೊಳ್ಬೋದು. ಹೀಗೆ ನಾವು ಹುಷಾರಾಗಿ ಯೋಚನೆ ಮಾಡಿ ನೋಡಿ. ಇವಾಗ ನಿಮ್ಗೆ ಇಲ್ಲಿ ಪೈಪ್ ಇರೋದು ಗೊತ್ತೇ ಆಗೋದಿಲ್ಲ. ಇಲ್ಲಿ ಎಂಡಲ್ಲಿ ಒಂದು 4-5 ಎಕ್ಸ್ಟ್ರಾ ಲ್ಯಾಟ್ರನ್ ಹಾಕೊಂಡಿದ್ದೀವಿ. ಇದು ಈ ಸೈಡಲ್ಲಿ ನಮಗೆ SBM jatropha ಇದೆಲ್ಲ ಇಲ್ಲಿಗೆ ಎಲ್ಲ ಪೈಪ್ ಲೈನ್ ಮಾಡಲಿಕ್ಕೆ ಇನ್ನೊಂದು 4 ಲ್ಯಾಟ್ರನ್ ಹಾಕೊಂಡಿದ್ದೇವೆ. ಆಮೇಲೆ ಇದು ಈ ಕಡೆಯಿಂದ ಬರೋ ಪೈಪ್ನು ಅಷ್ಟೇ, ಇದು ಆಮೇಲೆ ಇಲ್ಲಿ ಗಂಟ ಅಗಸ್ಬಿಡ್ಬೇಕು. ಇಲ್ಲಿ ಗಂಟ ಇಲ್ಲಿಂದ ಒಂದು 4-5 ಲ್ಯಾಟ್ರನ್ ಹೀಗೆ ನಾವು ಹಾಕೊಂಡು ಹೋಗ್ತಾ ಇಲ್ಲಿ ಅನುಕೂಲ ಆಗುತ್ತೆ. ಹಾಗೆ ನೋಡಿ, ಈ ರೀತಿ ಬ್ರಷ್ ಕಟ್ಟರು ಇದೆಲ್ಲ ತುಂಬಾ ವಿಪರೀತ ಕಾಡಿತ್ತು. ಇದೆಲ್ಲ ಇವಾಗ ಬ್ರಷ್ ಕಟ್ಟರ್ ಹಾಕಿ ಎಲ್ಲ ಸರಿ ಮಾಡಿದ್ದೇವೆ. ಬ್ರಷ್ ಕಟ್ಟರ್ ಬಗ್ಗೆ ಎಲ್ಲ ತುಂಬಾ ಅಡ್ವರ್ಟೈಸ್ಮೆಂಟ್ ಎಲ್ಲ ಇರ್ತದೆ. ಏನಂತ, 1 ಲೀಟ್ರಲ್ಲಿ 1 ಎಕರೆ ಹೊಡೆದು ಬಿಡ್ಬೋದು ಅಂತ ಹೇಳಿ ಕಂಪ್ನಿಯವರು ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ. ಅವೆಲ್ಲ ಅಡ್ವರ್ಟೈಸ್ಮೆಂಟ್ನೆಲ್ಲ ನಂಬ್ಕೊಂಡು ನೀವು ಮಾಡಕ್ಕೆ ಹೋಗಬೇಡಿ. ಯಾವಾಗಲೂ ಈ ಕ್ಯಾ ಇತನಾ ಚಾರ್ ಗಾಲಿ ಕ್ಯಾ ಹಾಂ ಇಲ್ಲ ಏ ಊಟಾಕೋ ಗಾಲಿ ಆಯ್ತು ಅಚ್ಚಾ ಹಾಂ ಫಿರ್ ಮಾರಿ ಆಯ್ತು ಅಚ್ಚಾ ಈಗ. ಆಮೇಲೆ ಅವ್ರು ಹೇಳ್ತಾರೆ ಏನಂತ ಹೇಳಿ, ನಿಮ್ಗೆ ಅರ್ಧ ಲೀಟ್ರಲ್ಲಿ 1 ಎಕರೆ ಹೊಡೆದು ಬಿಡ್ಬೋದು, ಆಮೇಲೆ 10 ಆಳು ಕೆಲಸ ಒಂದೇ ಮಿಷಿನ್ ಮಾಡ್ತದೆ, ಇದೆಲ್ಲ ತೋಡ ಇದರ ಕಾಲ ಇದು ಕಚಡ ಇದೆ. ನೀವು ಕಚಡ ಹೊಡಿಯೋಕೆ ಮೊದಲು ಇದು ದೇವ ಮಸಿದೇವ ಇದು. ನೀವು ಕಚಡ ಹೊಡಿಯೋಕೆ ಮೊದಲು ಏನು ಮಾಡಬೇಕು, ಈ ರೀತಿ ಒಣಗಿದ ಕಡ್ಡಿ ಎಲ್ಲ ಇದೆ ಈ ಥರ ಪಕ್ಕಕ್ಕೆ ಹಾಕ್ಬಿಡ್ಬೇಕು. ಈ ಥರ ಕಡ್ಡಿಗಳನ್ನೆಲ್ಲ ಈ ಥರ ಗುಡ್ಡೆ ಹಾಕೊಂಡು ಹೊಡೆದ ಜಾಗಕ್ಕೆಲ್ಲ ಈಗ ಹಾಕೊಂಡು ಆಮೇಲೆ ಇದು ಹೊಡೆದ್ರೆ ಇದು ಚೆನ್ನಾಗಿ ಬರ್ತದೆ. ಇಲ್ಲದಿದ್ರೆ ಏನಾಗ್ತದೆ, ಇಲ್ಲಿ ಕಲ್ಲು ಗಿಲ್ಲು ಏನು ಇರಬಾರ್ದು, ಇವೆಲ್ಲ ಸುತ್ಕೊಳ್ತವೆ. ಇವೆಲ್ಲ ಹಳೇದೆಲ್ಲ ಇದ್ರೆ ಇವೆಲ್ಲ ಸುತ್ಕೊಂಡು ತುಂಬಾ ತೊಂದರೆ ಕೊಡ್ತದೆ. ಅದಕ್ಕೆ ಏನು ಮಾಡಬೇಕು ನೀವು, ಇದರ ತೋಡ ಇದರ ಸೈಡ್ ಕಾಣು ऐसे साइड डालना ऐसा, हाँ हाँ बोलना नहीं करना काम। इधर देखो, इधर देखो, ऐसे ये रोटावेटर मारने के लिए क्या होएगा, ये ब्रश कटर मारने के लिए प्रॉब्लम आएगा इसका। थोड़ा इधर किधर मारिया उधर डालना, हाँ इधर मारना, तब वो मारने के लिए ಈಸಿ होएगा। ಹೀಗೆ ಕಚರ ಊಟ इधर गालो, इधर गालो, इधर गालो। ಹೀಗೆ ಇದು ಮೊನ್ನೆ ಇದೆಲ್ಲ ಕ್ಲೀನ್ ಮಾಡಿಸೋಕೆ ಏನು ಮಾಡಿದ್ದಾರೆ, ಹಳೆ ಇದನ್ನೆಲ್ಲ ಇದ್ರ ಮೇಲೆ ಹಾಕ್ಬಿಟ್ಟಿದ್ದಾರೆ. ಅವಾಗ ಏನಾಗ್ತದೆ, ಅದು ಬ್ರಷ್ ಕಟರ್ ಮಾಡುವಾಗ ಅದು ತೊಂದರೆ ಆಗ್ತದೆ. ಜೊತೆಗೆ ಕಲ್ಲುಗಳೆಲ್ಲ ಇದ್ದರೆ ಅದನ್ನೆಲ್ಲ ತೆಗೆದುಬಿಡೋಕೆ, ಇಲ್ಲದ್ರೆ ಅದು ಭಾಳ ಕಲ್ಲು ಪ್ರಾಬ್ಲಮ್ ಕೊಡ್ತದೆ, ಅದ್ರದ್ದೆಲ್ಲ ಇದು ಹೋಗ್ಬಿಡ್ತದೆ. ಅದರಿಂದ ಏನು ಮಾಡಬೇಕು, ನೀವು ಸೇಫ್ಟಿ ಕವರ್ ಎಲ್ಲ ಹಾಕ್ಕೊಂಡು ಅದನ್ನು ಹೊಡಿಬೇಕು. ಅವ್ರು ಹೇಳ್ತಾರೆ 1 ಲೀಟ್ರಲ್ಲಿ ಅರ್ಧ ಎಕರೆ ಬಂದ್ಬಿಡ್ತದೆ, ಆಮೇಲೆ 10 ಆಳದ ಕೆಲಸ ಒಂದು, ಅದೆಲ್ಲ ಕತೆಗಳು. ಅದೆಲ್ಲ ತಂದು ಇಲ್ಲಿ ಪ್ರಾಕ್ಟಿಕಲ್ ಮಾಡಿದಾಗ ಗೊತ್ತಾಗ್ತದೆ. ಈಗ ನೋಡಿ, ಇವಾಗ 2 ದಿವಸದಿಂದ ಇಲ್ಲಿ ಹೊಡಿತಾ ಇದ್ದಾರೆ, 2 ಆಳು ಹೊಡಿತಾ ಇದ್ದಾರೆ. ಇನ್ನು ನಮಗೆ ರಸ್ತೆ ಜಾಗನೇ ಇನ್ನೂ ಮುಗ್ಸೋಕ್ಕಾಗಿಲ್ಲ. ಹಾಗನ್ಬಿಟ್ಟು ಅದನ್ನೇನು 24 ಗಂಟೆ ಆನ್ ಮಾಡೋಕ್ಕಾಗಲ್ಲ. 1 ಗಂಟೆ ಹೊಡೆದ್ರೆ ಅರ್ಧ ಗಂಟೆ ರೆಸ್ಟ್ ಕೊಡಬೇಕು. ಈ ಅರ್ಧ ಗಂಟೆಲಿ ನಾವೇನು ಮಾಡಬೇಕು, ಬೇರೆ ಯಾವ್ದಾದ್ರು ಕೆಲಸ ಇದ್ದರೆ, ಇಂಟ್ರೆಸ್ಟ್ ಇರೋ ಆಳು ಇದ್ದರೆ ಅವನೇನು ಮಾಡ್ತಾನೆ, ಅದನ್ನು ರೆಸ್ಟ್ ಕೊಡೋ ಗಂಟೆ ಬೇರೆ ಕೆಲಸ ಮಾಡ್ತಾ ಇರ್ತಾನೆ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಅದು ಬಿಸಿ ಆರೋ ಗಂಟ, ನಮ್ಮಲ್ಲಿ ಯಾರು ಬೀಡಿ ಸಿಗರೇಟ್ ಸೇದೋರು ಇಲ್ಲ, ಬಟ್ ಬೇರೆ ಕಡೆ ಏನು ಮಾಡ್ತಾರೆ, ಅದನ್ನೆಲ್ಲ ತಗೊಂಡು ಹಚ್ಕೊಂಡೆಲ್ಲ ಸೇರ್ತಾರೆ. ತೋಟದಲ್ಲಿ ಆದಷ್ಟು ಆಳುಗಳನ್ನ, ಈ ಕುಡಿದಿರೋ ಆಳುಗಳು, ಆಮೇಲೆ ಸ್ಮೋಕಿಂಗು ಡ್ರಿಂಕ್ಸು ಇಲ್ದಿರೋಂಥ ಆಳುಗಳನ್ನ ನಮ್ಮ ಕೆಲಸಕ್ಕೆ ನೇಮಕ ಮಾಡ್ಕೊಳ್ಳೋದು ಒಳ್ಳೆಯದು. ಯಾಕೆಂತಂದರೆ ಅವರ ಚಟಗಳಿಗಾಗಿ ನಮ್ಮ ತೋಟ ನಾವು ಹಾಳು ಮಾಡ್ಕೊಳ್ಬಾರ್ದು. ನಮ್ಮ ಗಿಡಗಳು ಉಸಿರಾಡುವಾಗ ಇವ್ನು ಸೇದಿರೋ ಬೀಡಿದು ಹೊಗೆ, ಆಮೇಲೆ ಹಾಕುವ ಪಾನ್ ಪರಾಗು, ಇದೆಲ್ಲ ಇರಬಾರ್ದು. ನಮ್ಮ ಲೇಬರ್ಗಳಿಗೆ ಯಾವಾಗಲೂ ಚಟಗಳು ಇಲ್ದಿರೋಂಥ ಲೇಬರ್ಗಳನ್ನೇ ನಾವು ಇಟ್ಕೊಳ್ಬೇಕು. ಅದರಿಂದ ದಯಮಾಡಿ ನಮಗೇನೋ ಸದ್ಯಕ್ಕೆ ಲೇಬರ್ಗಳಿಗೆ ಈ ಚಟಗಳು ಯಾವುದು ಇಲ್ಲ. ಈ ರಸ್ತೆ ಎಲ್ಲ ಕ್ಲೀನ್ ಆದಮೇಲೆ ಒಂದು ಸಲ ನಿಮಗೆ ನಾನು ತೋರಿಸ್ತೀನಿ. ನಮಸ್ತೆ.